ರಾಜ್ಯದಲ್ಲಿ lokayukta ಮಿಂಚಿನ ರೇಡ್, 8 ಕಡೆ ದಾಳಿ, ಬಲೆಗೆ ಬಿದ್ದ ಅಧಿಕಾರಿಗಳು ಯಾರ್ಯಾರು? ಅಧಿಕಾರಿಗಳ ಮನೆಯಲ್ಲಿ ಸಿಕ್ತಾ ಚಿನ್ನ ಹಣ, ಲೋಕ ಭರ್ಜರಿ ಬೇಟೆ. ಬೆಳ್ಳಂಬೆಳಗ್ಗೆ ಇವತ್ತು ರಾಜ್ಯದ ಹಲವು ಕಡೆಗಳಲ್ಲಿ lokayukta raid ಆಯಿತು. ಬೆಂಗಳೂರು, ತುಮಕೂರು, ವಿಜಯಪುರ, ಕಲಬುರಗಿ ಮತ್ತು ಬಾಗಲಕೋಟೆ ಜಿಲ್ಲೆಗಳಲ್ಲಿ lokayukta ಏಕಕಾಲದಲ್ಲಿ ದಾಳಿ ಮಾಡಿದೆ. ಈ ಮೂಲಕವಾಗಿ ಭ್ರಷ್ಟ ಅಧಿಕಾರಿಗಳಿಗೆ ಶಾಕ್ ಕೊಟ್ಟಿದೆ lokayukta. ತುಮಕೂರಿನ ಶಿರಾದಲ್ಲಿ ಡಾಕ್ಟರ್ ಮೇಲೆ ದಾಳಿ, ತಾವರೆಕೆರೆಯ PHC ವೈದ್ಯ ಜಗದೀಶ್ ಮೇಲೆ ದಾಳಿಯಾಗಿದೆ. ಇನ್ನು ಮತ್ತೊಂದು ಕಡೆ ತುಮಕೂರಿನ ಬಟುವಾಡಿ ಬಳಿ ಇರುವಂತಹ ಮನೆಯಲ್ಲಿ ಶೋಧ ನಡೆಸ್ತಾ ಇದ್ದಾರೆ. ಇನ್ನೂ ಕೂಡ ಜಗದೀಶ್ಗೆ ಸೇರಿದಂತಹ ಕಾಂಪ್ಲೆಕ್ಸ್ನಲ್ಲಿ ಶೋಧ ಕಾರ್ಯ ಮುಂದುವರಿತಾ ಇದೆ lokayukta ಅಧಿಕಾರಿಗಳಿಂದ. ಯಲ್ಪೆನಹಳ್ಳಿಯಲ್ಲಿರುವಂತಹ ಮನೆಯಲ್ಲೂ ಕೂಡ ಪರಿಶೀಲನೆ ಮಾಡಲಾಗ್ತಾ ಇದೆ. ಇವರ ಅಮ್ಮ, ಸಹೋದರ ಹಾಗೂ ಪತ್ನಿ ಹೆಸರಲ್ಲಿ ಅಪಾರ ಪ್ರಮಾಣದ ಆಸ್ತಿ ಇರುವಂತಹ ಬಗ್ಗೆ ಮಾಹಿತಿ ಸಿಕ್ಕಿದೆ ಅಧಿಕಾರಿಗಳಿಗೆ. ಇನ್ನು ಮತ್ತೊಂದು ಭಾಗದಲ್ಲಿ ವಿಜಯಪುರದಲ್ಲಿ ಕೆಎಚ್ಬಿ ಸಿಬ್ಬಂದಿ ಮೇಲೆ ದಾಳಿಯಾಗಿದೆ. FDA Shivanand Kembhavi ಮನೆಯಲ್ಲಿ ಶೋಧ ಕಾರ್ಯ ನಡೀತಾ ಇದೆ. FDA ಅಧಿಕಾರಿ ಶಿವಾನಂದ್ಗೆ ಸೇರಿದಂತಹ ಫಾರ್ಮ್ ಹೌಸ್ನಲ್ಲೂ ಕೂಡ ಪರಿಶೀಲನೆ ಮಾಡಲಾಗ್ತಾ ಇದೆ. ಇದು ವಿಜಯಪುರದ ಕಥೆಯಾದ್ರೆ ಮತ್ತೊಂದು ಕಡೆ ಕಲಬುರಗಿಯಲ್ಲೂ ಕೂಡ ಮತ್ತು ಬೆಂಗಳೂರಲ್ಲಿ PWD ಅಧಿಕಾರಿ ಮೇಲೆ ದಾಳಿಯಾಗಿದೆ. PWD ಇಲಾಖೆಯ ಸೆಕ್ರೆಟರಿ ಇನ್ ಚೀಫ್ ಮೇಲೆ ರೇಡ್ ಆಗಿರೋ ಜಗನ್ನಾಥ ಹಲಿಂಗೆ ಮನೆ ಮೇಲೆ ದಾಳಿಯಾಗಿ ಶೋಧ ಕಾರ್ಯ ಇನ್ನೂ ಕೂಡ ಮುಂದುವರಿತಾ ಇದೆ. ಬೀಳಿಗೆಯಲ್ಲಿ PWD FDC ಮನೆ ಮೇಲೂ ಕೂಡ ರೇಡ್ ಆಗಿದೆ. ಮಲ್ಲೇಶ್ ದುರ್ಗದ ಮನೆಯಲ್ಲಿ ಅಧಿಕಾರಿಗಳಿಂದ ಶೋಧ ಕಾರ್ಯ. 3 ಕಡೆ ಏಕಕಾಲಕ್ಕೆ ದಾಳಿ ನಡೆಸಿ ಪ್ರಮುಖವಾದಂತಹ ದಾಖಲೆ ಪರಿಶೀಲನೆಗೆ lokayukta ಅಧಿಕಾರಿಗಳು ಮುಂದಾಗಿರೋದು. ಬೆಳಬೆಳಗ್ಗೆ lokayukta ಅಧಿಕಾರಿಗಳ ಮಿಂಚಿನ ಬೇಟೆ, ಭ್ರಷ್ಟ ಅಧಿಕಾರಿಗಳಿಗೆ ಬೆಳಂಬೆಳಗ್ಗೆ ಶಾಕ್ ಕೊಟ್ಟಿದ್ದಾರೆ lokayukta ಅಧಿಕಾರಿಗಳು. ರಾಜ್ಯದ ಹಲವು ಕಡೆಗಳಲ್ಲಿ ಈ ರೀತಿ ರೇಡ್ ಆಗಿದೆ. DPAR chief engineer ಮೇಲೂ ಕೂಡ lokayukta ದಾಳಿಯಾಗಿದೆ. TD Nanjundappa ಮನೆಯಲ್ಲಿ ದಾಖಲೆಗಳ ಪರಿಶೀಲನೆ ಮಾಡಲಾಗ್ತಾ ಇದೆ. ಬೆಂಗಳೂರಿನ ನಂಜುಂಡಪ್ಪ ಮನೆಯಲ್ಲಿ ಪ್ರಮುಖ ದಾಖಲೆಗಳ ಪರಿಶೀಲನೆ. ಬಿಬಿಎಂಪಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮೇಲೂ ಕೂಡ ರೇಡ್. ಬೆಂಗಳೂರಿನ HB Kalleshappa ಮನೆ ಮೇಲೆ ದಾಳಿಯಾಗಿರು ಕಲ್ಲೇಶಪ್ಪನಿಗೆ ಸೇರಿದಂತ ಆಸ್ತಿ ಪತ್ರಗಳ ಪರಿಶೀಲನೆ ಮಾಡಲಾಗ್ತಾ ಇದೆ. ಬೆಸ್ಕಾಂ AEE G Nagaraj ಮನೆಯಲ್ಲಿ ಶೋಧ ನಡೆಸ್ತಾ ಇದ್ದಾರೆ lokayukta ಅಧಿಕಾರಿಗಳು. ಕೋಲಾರದ ಬೆಸ್ಕಾಂ AEE ಮನೆ ಮೇಲೆ ದಾಳಿಯಾಗಿದೆ. ಮತ್ತೊಂದು ಕಡೆ ದಾವಣಗೆರೆಯಲ್ಲಿ ಆಹಾರ ಇಲಾಖೆ ಅಧಿಕಾರಿ ಮೇಲೆ ದಾಳಿ, ಮನೆಯಲ್ಲಿ ಶೋಧ ಕಾರ್ಯ. ಆಹಾರ ಹಾಗೂ ಸುರಕ್ಷತೆ ಹಾಗೂ ಗುಣಮಟ್ಟ ವಿಭಾಗದ ಡಿಸ್ಟ್ರಿಕ್ಟ್ ಸ್ಟ್ಯಾಟಿಕಲ್ ಅಧಿಕಾರಿ GS Nagaraju ಮನೆ ಮೇಲೆ ದಾಳಿಯಾಗಿದೆ.
ಕೋಲಾರ, ದಾವಣಗೆರೆ, ವಿಜಯಪುರ, ಬಾಗಲಕೋಟೆ, ಕಲಬುರಗಿ, ತುಮಕೂರು, ಬೆಂಗಳೂರು, ರಾಜ್ಯದ ಹಲವು ಜಿಲ್ಲೆಗಳಲ್ಲಿ lokayukta raid ಆಗಿರೋದು. ಪ್ರಮುಖ ಅಧಿಕಾರಿಗಳನ್ನ ಗುರಿಯಾಗಿಸಿಕೊಂಡು, ಅಂದ್ರೆ ಒಂದಿಷ್ಟು ಮಾಹಿತಿ ಮೇರೆಗೆ lokayukta ಏಕಕಾಲದಲ್ಲಿ ದಾಳಿ ಮಾಡಿದೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಹಾಗೆ ಗುರುರಾಜ್. ಅರುಣ್ ಲೈವ್ ನಲ್ಲಿದ್ದಾರೆ. ಬೇರೆ ಬೇರೆ ಭಾಗಗಳಿಂದ ಏನೆಲ್ಲ ಆಯಿತು, lokayukta raid ಯಾವ ರೀತಿಯಾಗಿ ನಡೀತಾ ಇದೆ ಅಂತ. ಮೊದಲಿಗೆ ಮಂಜು, ಯಾವ ರೀತಿಯಾದಂತಹ ರೇಡ್ ನಡೀತಾ ಇದೆ ಅನ್ನೋದಕ್ಕಿಂತ ಮುಂಚಿತವಾಗಿ ಒಂದಿಷ್ಟು ಮಾಹಿತಿಗಳ ಮೇರೆಗೆ lokayukta raid ಮಾಡಿರುತ್ತೆ. ಅಂದ್ರೆ ಸಾರ್ವಜನಿಕರಿಂದ ಬಂದಂತಹ ದೂರುಗಳನ್ನ ಆಧರಿಸಿ ರೇಡ್ ಆಗಿರುತ್ತೆ. ಏಕಕಾಲದಲ್ಲಿ ಆದಂತಹ ರೇಡ್ ನಲ್ಲಿ ಏನೆಲ್ಲ ಲಭಿಸಿರುವಂತದ್ದು lokayukta ಅಧಿಕಾರಿಗಳಿಗೆ?
ಅರುಣ್, ಖಂಡಿತವಾಗ್ಲೂ ಬೆಳಗಿನ ಜಾವ ಸುಮಾರು 6 ಗಂಟೆಗೆ ಏನು RDPR chief engineer ಇದ್ದಾರೆ ನಂಜುಂಡಪ್ಪ ಅವರ ಮನೆ ಮೇಲೆ ರೇಡ್ ಆಗಿರ್ತಕ್ಕಂಥದ್ದು. ಬೆಳಗಿನ ಜಾವ 6 ಗಂಟೆಗೆ ಸುಮಾರು 10ರಿಂದ 12 ಅಧಿಕಾರಿಗಳು ಏಕಕಾಲಕ್ಕೆ ರೇಡ್ ಮಾಡಿರ್ತಕ್ಕಂಥದ್ದು. ಈಗಲೂ ಕೂಡ ಒಂದು ತನಿಖೆಯನ್ನು ಮಾಡ್ತಾ ಇರ್ತಕ್ಕಂಥ, ಅಂದ್ರೆ ಮಾಹಿತಿಗಳನ್ನು ಕಲೆ ಹಾಕ್ತಾ ಇರ್ತಕ್ಕಂಥದ್ದು. ಅದರ ಜೊತೆಗೆ ಕೆಲವು ಡಾಕ್ಯುಮೆಂಟ್ಸ್ಗಳನ್ನು ಕೂಡ ವಶಕ್ಕೆ ಪಡೆದು ಮಾಹಿತಿಗಳನ್ನು ಸಂಗ್ರಹಿಸ್ತಾ ಇದ್ದಾರೆ lokayukta ಅಧಿಕಾರಿಗಳು. ಯಾಕೆಂತ ಹೇಳಿದ್ರೆ ಒಂದಲ್ಲ ಎರಡಲ್ಲ 2-3 ಬಾರಿ ಇವರ ವಿರುದ್ಧ ಒಂದು ದೂರು ಕೂಡ ದಾಖಲಾಗಿರ್ತಕ್ಕಂಥದ್ದು. ಬಸವೇಶ್ವರ ನಗರದಲ್ಲಿರುವಂತಹ ಒಂದು ಮನೆ ಇದಾಗಿರ್ತಕ್ಕಂಥದ್ದು. ಇವರು RDPR ನಲ್ಲಿ ಚೀಫ್ ಇಂಜಿನಿಯರ್ ಆಗಿ ಕೆಲಸವನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಯಾಕೆಂದ್ರೆ ಬೆಳಗಿನ ಜಾವ ದಾಳಿ ವೇಳೆಯಲ್ಲಿ ಬೆಳಗಿನ ಜಾವ 6 ಗಂಟೆಗೆ ನಂಜುಂಡಪ್ಪ ಅವರ ಮನೆಯಲ್ಲಿ ಇರ್ತಕ್ಕಂಥದ್ದು. ಸದ್ಯಕ್ಕೆ ಈಗಾಗಲೇ ಮಾಹಿತಿಗಳನ್ನು ಸಂಗ್ರಹಿಸ್ತಾ ಇದ್ದಾರೆ. ಮತ್ತೆ ಮನೆಯಲ್ಲಿರ್ತಕ್ಕಂಥ ಕೆಲವು ದಾಖಲಾತಿಗಳನ್ನು ಕೂಡ ಪರಿಶೀಲನೆ ಮಾಡ್ತಾ ಇರ್ತಕ್ಕಂಥ. ಯಾಕಂದ್ರೆ ಬೆಳ್ಳಂಬೆಳಗ್ಗೆ ದಾಳಿ ನಡೆಸಿರ್ತಕ್ಕಂಥದ್ದು lokayukta ಅಧಿಕಾರಿಗಳು ಈಗಾಗಲೇ ಕೆಲವು ದಾಖಲಾತಿಗಳನ್ನ, ಅಂದ್ರೆ ಮನೆಯಲ್ಲಿ ಈ ಅಕ್ರಮ ಸಕ್ರಮ ಆಸ್ತಿಗಳೇನಾದ್ರು ಹೊಂದಿದಾರಾ ಅಥವಾ ಆದಾಯಕ್ಕಿಂತ ಮೀರಿ ಹೆಚ್ಚಿಗೆ ಆಸ್ತಿ ಗಳಿಕೆ ಏನಾದ್ರು ಮಾಡಿದಾರಾ ಅನ್ನೋ ರೀತಿಯಲ್ಲಿ ದಾಖಲೆಯನ್ನು ಪರಿಶೀಲನೆ ಮಾಡ್ತಿರ್ತಕ್ಕಂಥ. ಜೊತೆಗೆ ಇವರು ಇದು ಒಂದು ನಂಜುಂಡಪ್ಪ ಒಂದೇ ಅಲ್ಲ, ಒಟ್ಟು ಸೇರಿ 8 ಅಧಿಕಾರಿಗಳ ಮನೆ ಮೇಲೆ ರಾಜ್ಯಾದ್ಯಂತ ದಾಳಿಯನ್ನು ನಡೆಸಿರ್ತಕ್ಕಂಥದ್ದು. ಸದ್ಯಕ್ಕೆ ಕ್ವಾಲಿಟಿ ಕಂಟ್ರೋಲ್, ಮತ್ತೊಂದು ಕಡೆಗೆ ಕ್ವಾಲಿಟಿ ಕಂಟ್ರೋಲ್ ಹಾಗೂ quality assurance BBMP executive engineer HB ಕಲ್ಲೇಶಪ್ಪನ ಮನೆ ಮೇಲೆ ಕೂಡ ದಾಳಿಯನ್ನು ಮಾಡಿರ್ತಕ್ಕಂಥದ್ದು lokayukta ಅಧಿಕಾರಿಗಳು. ಸದ್ಯಕ್ಕೆ ಈಗ ನಾವು ನಂಜುಂಡಪ್ಪ ಮನೆ ಮುಂದೆ ಇರ್ತಕ್ಕಂಥದ್ದು. ನೀವು ನೋಡ್ತಾ ಇದ್ರೆ ವಿಜುವಲ್ಸ್ ಅಲ್ಲಿ ಫಸ್ಟ್ ಫ್ಲೋರ್ ಅಲ್ಲಿ ಒಂದು ಮ್ಯಾಗ್ನೆಟಿಕ್ ಗೇಟ್ ಅನ್ನ ಇಟ್ಕೊಂಡು ಮೇಲೆ ಕಂಪ್ಲೀಟ್ ಆಗಿ ತನಿಖೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಸದ್ಯಕ್ಕೆ ಈಗಾಗಲೇ lokayukta ಅಧಿಕಾರಿಗಳು ದಾಖಲೆ ಸಮೇತ ಪರಿಶೀಲನೆ ಮಾಡಿರ್ತಕ್ಕಂಥದ್ದು. ಇನ್ನು ಮನೆ ಒಳಗಡೆ ಇರ್ತಕ್ಕಂಥ ಒಡವೆ, ಚಿನ್ನ ಏನಾದರೂ ಇದ್ರೂ ಕೂಡ ಅದನ್ನು ಕೂಡ ಪರಿಶೀಲನೆ ಮಾಡಿ ಮಾಹಿತಿಗಳನ್ನು ಸಂಗ್ರಹಿಸುವ lokayukta ಅಧಿಕಾರಿಗಳು ಮುಂದಾಗಿರ್ತಕ್ಕಂಥದ್ದು. ಅರುಣ್.
ಓಕೆ ಮಂಜು, ಹಾಗೆ ಸಂಪರ್ಕದಲ್ಲಿ ಮಾತನಾಡಿಸ್ತೇನೆ ನಿಮ್ಮನ್ನ. ಇನ್ನು ಕಲಬುರಗಿಯಲ್ಲೂ ಕೂಡ ಈ ರೀತಿಯಾಗಿ ರೇಡ್ ಆಗಿದೆ. ಕಲಬುರಗಿಯ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅರುಣ್ ಕುಮಾರ್ ಕದಂ ಲೈವ್ ನಲ್ಲಿದ್ದಾರೆ. ಅರುಣ್ ಕುಮಾರ್, ಎಲ್ಲೆಲ್ಲಿ ದಾಳಿಯಾಗಿರುವಂತದ್ದು, ಎಷ್ಟು ಅಧಿಕಾರಿಗಳ ಮನೆ ಕಚೇರಿಗಳ ಮೇಲೆ ದಾಳಿಯಾಗಿದೆ, ಏನೆಲ್ಲ ಸಿಕ್ಕಿದೆ ಇಲ್ಲಿವರೆಗೂ, ಎಷ್ಟು ಟೈಮ್ ಆಯ್ತು ದಾಳಿಯಾಗಿ?
ಅದು ಅರುಣ್, ಏನಂತಂದ್ರೆ ಕಲಬುರಗಿಯ ಒಂದು ಏನು ಅವರ ನಿವಾಸ ಓಕ್ಲಿ ಕ್ಯಾಂಪಲ್ಲಿ ನಿವಾಸ ಇದೆ. ಜಗನ್ನಾಥ್ ಹಾಲಂಗಿ ಕರ್ನಾಟಕ ರಾಜ್ಯ ಹೆದ್ದಾರಿ ಪ್ರಾಧಿಕಾರದ ಏನು ಆಯೋಗದ ಯೋಜನಾ ಅಧಿಕಾರಿ ಇದ್ದಾರೆ ಜಗನ್ನಾಥ್ ಹಾಲಂಗಿ ಅವರ ಮನೆ ಮೇಲೆ ಈಗ ದಾಳಿಯಾಗಿರುವಂತದ್ದು. ಇನ್ನು ಬೆಳಗ್ಗೆ ಈಗ ಭ್ರಷ್ಟ ಅಧಿಕಾರಿಗೆ ಲೋಕಾಯುಕ್ತರ ಶಾಖನ್ನು ನೀಡಿದ್ದಾರೆ. ಅವರ ಇನ್ನು ಕಲಬುರಗಿಯ ಇನ್ನು ಓಕ್ಲಿ ಕ್ಯಾಂಪಲ್ಲಿದ್ದ ಮನೆಯಲ್ಲಿ ಈಗ ಏನು ಸರ್ಚ್ ಅನ್ನ ಮಾಡ್ತಾ ಇರುವಂತದ್ದು. ಇಲ್ಲಿ ಏನೇನಂದ್ರೆ ಬೆಳಗ್ಗೆಯಿಂದಲೂ ಕೂಡ lokayukta ಅಧಿಕಾರಿಗಳು ತನಿಖೆ ಏನು ತಲಾಶನ್ನ ಮಾಡ್ತಾ ಇರುವಂತದ್ದು. ಇಲ್ಲಿ ಏನಂತಾರೆ ಕಳೆದ ಹಲವು ವರ್ಷಗಳಿಂದ ಕಲಬುರಗಿಯಲ್ಲೇ ನೀರಾವರಿ ಇಲಾಖೆಯಲ್ಲಿ ಮತ್ತೆ PWD ಇಲಾಖೆಯಲ್ಲಿ ಏನು ಸೇವೆಯನ್ನು ಸಲ್ಲಿಸಿರುವಂತಹ ಜಗನ್ನಾಥ್ ಹಾಲಂಗಿ ಅವರು ಈಗ ಬೆಂಗಳೂರಲ್ಲಿ ವರ್ಗಾವಣೆ ಆಗಿದ್ದಾರೆ. ಆದ್ರೆ ಇದೇ 31ರಂದು ಅವರಿಗೆ ನಿವೃತ್ತಿ ಕೂಡ ಆಗಲಿರುವ ಇಂತಹ ಹಿನ್ನೆಲೆಯಲ್ಲಿ ಇಂದು ಏನಂದ್ರೆ ಅವರಿಗೆ lokayukta ಶಾಕ್ ನೀಡಿರುವಂತದ್ದು. ಇವು ಅವರ ಮನೆಯಲ್ಲಿ ಈಗ 2 ಕೆಜಿಗೂ ಅಧಿಕ ಚಿನ್ನ, ಏನೋ ಬೆಳ್ಳಿ ಮತ್ತೆ ಆಳಂದ್ ಪಟ್ಟಣದಲ್ಲಿ 30 ಎಕರೆ ಜಮೀನು, ತಾವರ್ಗೆರೆ ಬಳಿ ಜಮೀನಿನ ಪತ್ರಗಳು ಸಿಕ್ಕಿರುವಂತದ್ದು. ಇದು ಏನಂತಂದ್ರೆ ಇವರು ಸೇವೆಗೆ ಸೇರಿದಂತ ಸಂದರ್ಭದಲ್ಲಿ ಆಸ್ತಿಯನ್ನು ಮಾಡಿರುವಂತದ್ದು ಅಥವಾ ಇವರಿಗೆ ಏನಾದರೂ ಈ ಹಿಂದೆ ಪಿತ್ರಾರ್ಜಿತವಾಗಿ ಆಸ್ತಿ ಬಂದಿರುವಂತಹ ಅನ್ನೋದ್ರ ಬಗ್ಗೆ ಈಗ ಪೊಲೀಸರು ಏನು lokayukta ಪೊಲೀಸರು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಇನ್ನು ಅವರ ಮನೆಯಲ್ಲಿ ಕೂಡ ಇನ್ನು ಹಲವು ಏನು ದಾಖಲೆ ಮನೆಯ ಸೈಟ್ಗಳೆಲ್ಲ ದಾಖಲೆ ಪತ್ರಗಳನ್ನು ಸಿಕ್ಕಿರುವಂತದ್ದು, ಅದು ಕೂಡ ಏನು ನೀವು ಸರ್ಚನ್ನು ಮಾಡ್ತಾ ಇರುವಂತದ್ದು. ಅವರು ಏನಂತಂದ್ರೆ ಬೆಂಗಳೂರಲ್ಲಿ ವಾಸವಾಗಿದ್ದರಿಂದ ಅವರ ಮನೆಯಲ್ಲಿ ಯಾರು ಇಲ್ಲದೆ ಇರುವಂತಹ ಹಿನ್ನೆಲೆಯಲ್ಲಿ ಇನ್ನೂ ಲಾಕರ್ ಓಪನ್ ಮಾಡಲಿಕ್ಕೆ ಈಗ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಲಾಕರ್ ಅನ್ನು ಓಪನ್ ಮಾಡ್ತಾರೆ. ಆ ಲಾಕರ್ನಲ್ಲಿ ಏನೇನೆಲ್ಲ ದಾಖಲೆಗಳಿದೆ ಅನ್ನೋದ್ರ ಬಗ್ಗೆ ಕೂಡ lokayukta ಪೊಲೀಸರಿಗೆ ಸರ್ಚನ್ನು ಮಾಡ್ತಾರೆ. ಇವರು ಏನಂತಂದ್ರೆ ಸೇವೆ ಸಲ್ಲಿಸಿದಂತಹ ಸಂದರ್ಭದಲ್ಲಿ ಮಾಡಿರುವಂತಹ ಆಸ್ತಿನ ಅಥವಾ ಈ ಹಿಂದೆ ಅವರಿಗೆ ಪಿತ್ರಾರ್ಜಿತವಾಗಿ ಬಂದಿರುವಂತಹ ಆಸ್ತಿನ ಅನ್ನೋದ್ರ ಬಗ್ಗೆ ಕೂಡ ಈಗ ಪೊಲೀಸರು ತನಿಖೆಯನ್ನ ಮಾಡ್ತಾ ಇರುವಂತದ್ದು. ಅವ್ರು ಏನಂತಂದ್ರೆ ಇನ್ನೇನು ಇದೇ 25 ದಿನಗಳ ನಂತರ ಈಗ ನಿವೃತ್ತಿ ಆಗಲಿದ್ರು. ಆದ್ರೆ ನಿವೃತ್ತಿಗೂ ಮುನ್ನವೇ ಈಗ ಲೋಕಾಯುಕ್ತರು ಅವರಿಗೆ ಶಾಖನ ನೀಡಿರುವಂತದ್ದು. ಇನ್ನು ಅವರ ಮನೆಯಲ್ಲಿ ಈಗ lokayukta ಪೊಲೀಸರು ಏನು ಸರ್ಚ್ ಅನ್ನು ಮಾಡ್ತಾ ಇರುವಂತದ್ದು. ಇನ್ನು ಹಲವು ದಾಖಲೆಗಳು ಮತ್ತು ಚಿನ್ನ ಬೇರೆ ಬೇರೆ ಎಲ್ಲಾದ್ರೂ ಅಕ್ರಮವಾಗಿ ಬೇರೆ ಬೇರೆ ಬೇನಾಮಿ ಹೆಸರಲ್ಲಿ ಏನೋ ಆದ್ರೂ ಆಸ್ತಿ ಮಾಡಿದ್ರು ಅನ್ನೋದ್ರ ಬಗ್ಗೆ ಕೂಡ ಈಗ ಪೊಲೀಸರು ಏನು ಸರ್ಚ್ ಅನ್ನು ಮಾಡ್ತಾ ಇರುವಂತದ್ದು. Arun.
Yes, thank you Arun. ಹಾಗೆ ಸಂಪರ್ಕದಲ್ಲಿ ಮತ್ತಷ್ಟು ಡೀಟೇಲ್ಸ್ ಪಡಿತೀನಿ. ಮತ್ತೊಂದು ಭಾಗದಲ್ಲಿ ವಿಜಯಪುರದಲ್ಲೂ ಕೂಡ ರೇಡ್ ಆಗಿದೆ. ವಿಜಯಪುರದಿಂದ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಗುರುರಾಜ್ ಲೈವ್ ನಲ್ಲಿದ್ದಾರೆ. ಗುರುರಾಜ್, ಸರ್ವೇ ಸಾಮಾನ್ಯವಾಗಿ ಒಂದಿಷ್ಟು ದೂರುಗಳ ನಂತರದಲ್ಲಿ lokayukta raid ಮಾಡುತ್ತೆ. ಎಷ್ಟು ಅಧಿಕಾರಿಗಳ ಮೇಲೆ ವಿಜಯಪುರದಲ್ಲಿ ರೇಡ್ ಆಗಿರುವಂತದ್ದು? ಇನ್ನು ಬಹುತೇಕವಾಗಿ ಈ ರೀತಿಯಾದಂತಹ ರೇಡ್ಗಳಲ್ಲಿ ನಮಗೆ ಕಾಣಸಿಗುವಂತದ್ದು ಒಂದಿಷ್ಟು ಗೋಲ್ಡ್ ಅಥವಾ ದಾಖಲೆ ಪ್ರಮಾಣ ಪತ್ರಗಳು, ಪ್ರಿಂಟಿಂಗ್ ಮಷಿನ್ಗಳು ಅಥವಾ ಈ ದುಡ್ಡು ಎಣಿಸುವಂತ ಮಷಿನ್ಸ್ ಗಳನ್ನ ಅಧಿಕಾರಿಗಳು ತೆಗೆದುಕೊಂಡು ಹೋಗುವಂತದ್ದು ಅದೆಲ್ಲ ಸಹಜವಾಗಿ ಕಾಣುತ್ತೆ. lokayukta raid ಆದಂತ ಸಂದರ್ಭದಲ್ಲಿ ಏನಾದ್ರೂ ಕಾಣಿಸ್ತಾ ಇಲ್ಲಿ?
ಚೇತನ್, ಏನಂತಂದ್ರೆ ಇವತ್ತು ಬೆಳಗ್ಗೆ ವಿಜಯಪುರದ ಗೃಹ ಮಂಡಳಿಯ FD ಆಗಿರುವಂತಹ ಶಿವಾನಂದ್ ಕೆಂಬಾವಿ ಅವರ ನಿವಾಸದ ಮೇಲೆ ನಡೆದಂತದ್ದು. ವಿಜಯಪುರದಲ್ಲಿ ಒಟ್ಟು ಎರಡು ಕಡೆ ಅವರು ದಾಳಿಯನ್ನು ಮಾಡಿದ್ದಾರೆ. ಒಂದು ಸುಕೂನ್ ಲೇಔಟ್, ವಿಜಯಪುರದ ಎಕ್ಸ್ಟೆನ್ಷನ್ ಏರಿಯಾ ಅಂತ ಸುಕೂನ್ ಲೇಔಟ್ ಅಲ್ಲಿ ಒಂದು ತಂಡ ಅಧಿಕಾರಿಗಳು ದಾಳಿ ನಡೆಸಿದ್ರೆ, ಇನ್ನೊಂದು ಫಾರ್ಮ್ ಹೌಸ್ ಇದೆ ವಿಜಯಪುರ ಜಿಲ್ಲೆಯ ತಿರುಗುಂದಿ ಬಳಿ ಒಂದು ಫಾರ್ಮ್ ಹೌಸ್ ಇರುತ್ತದೆ, ಅಲ್ಲೂ ಸಹಿತ ದಾಳಿ ಮಾಡಿರುತ್ತದೆ. ಸಾರ್ವಜನಿಕರು ನೀಡಿರುವ ದೂರು ಮತ್ತೆ ಅಧಿಕಾರಿಗಳು ಕಲೆ ಹಾಕಿರುವ ಮಾಹಿತಿ ಎರಡರ ಆಧಾರದ ಮೇಲೆ ಅವರು ದಾಳಿಯನ್ನ ಮಾಡಿದ್ದಾರೆ. ಬಹಳಷ್ಟು ವರ್ಷಗಳ ಕಾಲ ಈ ಅಧಿಕಾರಿ ಇಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ಅದು ಒಂದು ಅನುಮಾನ ಇತ್ತು. ಜೊತೆಗೆ ಸಾರ್ವಜನಿಕರು ಬಹಳಷ್ಟು ದೂರು ಕೊಟ್ಟರು ಆಧಾರದ ಮೇಲೆ ಈಗ ದಾಳಿಯನ್ನು ನಡೆಸ್ತಾ ಇರುವಂತದ್ದು. ಆನಂದ್ ಟಕ್ನವ್ರು ಸೇರಿದಂತೆ ಹಿರಿಯ ಅಧಿಕಾರಿಗಳ ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ಅವರು ಸಹಿತ ಪರಿಶೀಲನೆ ಮಾಡ್ತಿದ್ದಾರೆ. ಜೊತೆಗೆ ಸಿಬ್ಬಂದಿಗಳು ಮನೆಯಲ್ಲಿರೋ ದಾಖಲೆಗಳನ್ನ ಪರಿಶೀಲನೆ ಮಾಡ್ತಿದ್ದಾರೆ. ಒಂದು ತಂಡ ಇಲ್ಲಿ ಪರಿಶೀಲನೆ ಮಾಡ್ತಾ ಇದ್ದಾರೆ, ಮತ್ತೊಂದು ತಂಡ ಅವರ ಫಾರ್ಮ್ ಹೌಸ್ ಸಹಿತ ಅಲ್ಲಿರೋ ಸಿಬ್ಬಂದಿಗಳನ್ನ ಮತ್ತೆ ಆ ಮನೆಯಲ್ಲಿರುವಂತಹ ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ.